Hi hello my dear viewers, ನಾನು ನಿಮ್ಮ A1 resource ಚಾನಲ್ನ ವತಿಯಿಂದ ಅನಿತಾ ಎನ್. ಸ್ನೇಹಿತರೆ, ಈಗಾಗಲೇ ನೀವು ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಶಿಕ್ಷಕರ ಅರ್ಹತಾ ಪರೀಕ್ಷೆ ಮತ್ತು ಮುಂಬರ್ತಕ್ಕಂತಹ HSTR ಮತ್ತು GPSTR ಪರೀಕ್ಷೆಗಳನ್ನು ಗಮನದಲ್ಲಿಟ್ಕೊಂಡು ಬಹಳಷ್ಟು ತಯಾರಿಯನ್ನು ನಡೆಸ್ತಾ ಇರ್ತೀರ. ಈ ಒಂದು ಶಿಕ್ಷಕರ ಪರೀಕ್ಷೆಗಳು ಮೀನ್ಸ್ ಶಿಕ್ಷಕರ ಹುದ್ದೆಗಳಿಗೆ ಸಂಬಂಧಿಸಿದಂತಹ ಪರೀಕ್ಷೆಗಳಿಗೆ ಶೈಕ್ಷಣಿಕ ಮನೋವಿಜ್ಞಾನ ಅನ್ನುವಂತಹ ಒಂದು ಭಾಗ ಬಹಳಷ್ಟು ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಈ ಒಂದು ಉದ್ದೇಶದಿಂದಲೇ ನಾನು ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಿಸಿದಂತೆ ಘಟಕವಾರು ಯಾವ ರೀತಿಯಾಗಿ ಕ್ವಶನ್ಸ್ಗಳು ಎಕ್ಸಾಮ್ಸ್ಗಳಲ್ಲಿ ರೈಸ್ ಆಗುತ್ತೆ ಮತ್ತು ಅವುಗಳನ್ನು ನಾವು ಹೇಗೆ ಅನಲೈಸ್ ಮಾಡ್ಕೋಬೇಕು, ಆನ್ಸರ್ಸನ್ನು ಹೇಗೆ ಪತ್ತೆ ಹಚ್ಚಬೇಕು ಅನ್ನೋಂತಹ ಒಂದು ಅಂಶವನ್ನು ಈ ಒಂದು ತರಗತಿಗಳಲ್ಲಿ ನಾನು ತಿಳಿಸ್ಕೊಡ್ತಾ ಹೋಗ್ತೇನೆ. ಇಲ್ಲಿ ಮೊದಲನೇ ಕ್ವಶನ್ ಬಂದ್ಬಿಟ್ಟು ವ್ಯಕ್ತಿಯ ಹಿಂದಿನ ಮಾಹಿತಿಯನ್ನು ಪಡೆಯುವ ಸೂಕ್ತ ವಿಧಾನ ಅಂತೇಳಿ 4 ಆಪ್ಷನನ್ನು ಕೊಟ್ಟಿದ್ದಾರೆ. ವ್ಯಕ್ತಿ ಅಧ್ಯಯನ, ಚಿಕಿತ್ಸಾ ವಿಧಾನ, ಪ್ರಾಯೋಗಿಕ ವಿಧಾನ, ಅವಲೋಕನ ವಿಧಾನ ಅಂತೇಳ್ಬಿಟ್ಟು. ಸ್ನೇಹಿತರೆ, ಇಲ್ಲಿ ಯಾವ ವಿಧಾನದಲ್ಲಿ ಹಲವಾರು ಮೂಲಗಳಿಂದ ಮಾಹಿತಿಯನ್ನು ಸಂಗ್ರಹಿಸಿ ಮತ್ತು ಅದನ್ನು ವಿಶ್ಲೇಷಿಸಿ ವ್ಯಕ್ತಿಯ ಸಮಸ್ಯೆಗಳನ್ನು ಗುರುತಿಸಿ ಅವುಗಳಿಗೆ ಪರಿಹಾರವನ್ನು ಕಂಡುಹಿಡಿಯಲಾಗುತ್ತೋ ಅಂತಹ ಒಂದು ವಿಧಾನವನ್ನು ವ್ಯಕ್ತಿ ಅಧ್ಯಯನ ಅಂತ ಹೇಳ್ಬಿಟ್ಟು ಕರೀತಾರೆ. ಈ ಒಂದು ವಿಧಾನದ ಪ್ರತಿಪಾದಕರು ಅಂತ ಹೇಳಿದ್ರೆ DFD ಬುಕ್ಸ್ರವರಾಗಿರ್ತಾರೆ. ಇನ್ನು DFD ಬುಕ್ಸ್ರವರ ಪ್ರಕಾರವಾಗಿ ಹೇಳೋದಾದರೆ ವ್ಯಕ್ತಿಯ ಅಧ್ಯಯನವನ್ನೇ ಚಿಕಿತ್ಸಾ ವಿಧಾನ, ನೈದಾನಿಕ ವಿಧಾನ ಮತ್ತು ಪರಿಹಾರ ವಿಧಾನ ಅಂತ ಹೇಳ್ಬಿಟ್ಟು ಕರೆದಿರೋದನ್ನು ನಾವು ನೋಡ್ಬೋದು. ಪ್ರಾಯೋಗಿಕ ವಿಧಾನ ಅಂತ ಹೇಳಿದ್ರೆ ಚರಾಂಶಗಳನ್ನು ನಿಯಂತ್ರಿತ ಸನ್ನಿವೇಶದಲ್ಲಿ ಅಧ್ಯಯನವನ್ನು ಮಾಡುವಂತಹ ಒಂದು ವಿಧಾನದ ಪ್ರಕಾರ ಆಗಿರುತ್ತೆ. ಅದೇ ರೀತಿಯಾಗಿ ಅವಲೋಕನ ವಿಧಾನ ಅಂದರೆ ವ್ಯಕ್ತಿಯನ್ನು ಸ್ವಾಭಾವಿಕ ಸನ್ನಿವೇಶದಲ್ಲಿ ಅಧ್ಯಯನ ಮಾಡುವಂತಹ ಒಂದು ವಿಧಾನ ಆಗಿರುತ್ತೆ. ಅಂದರೆ ಪ್ರಾಯೋಗಿಕ ವಿಧಾನ ಅಂತ ಹೇಳಿದ್ರೆ ಚರಾಂಶಗಳನ್ನು ನಿಯಂತ್ರಿಸಿ ಆ ಮೂಲಕ ಅಧ್ಯಯನ ಮಾಡುವಂತಹ ಒಂದು ವಿಧಾನ ಆಗಿರುತ್ತೆ. ಸೊ ಇಲ್ಲಿ ವ್ಯಕ್ತಿಯ ಹಿಂದಿನ ಮಾಹಿತಿಯನ್ನು ಪಡೆಯುವಂತಹ ಸೂಕ್ತ ವಿಧಾನ ಅಂತ ಹೇಳೋದಾದರೆ ವ್ಯಕ್ತಿ ಅಧ್ಯಯನ ಮತ್ತು ಚಿಕಿತ್ಸಾ ವಿಧಾನ ಇವೆರಡೂ ಕೂಡ ಇದಕ್ಕೆ ಸರಿಯಾದಂತಹ ಉತ್ತರ ಆಗಿರುತ್ತೆ. ಇನ್ನು ಎರಡನೇ ಕ್ವಶನ್ ಬಂದ್ಬಿಟ್ಟು ಹರ್ಮನ್ ಹೆಬ್ಬಿಂಗಾಸ್ರವರು ಡ್ಯಾಶ್ ದೇಶದವರು. ಇವರು ಜರ್ಮನ್ ದೇಶದವರು. ಹರ್ಮನ್ ಹೆಬ್ಬಿಂಗಾಸ್ರವರು ಸ್ಮರಣಾ ಪ್ರಯೋಗಾಲಯದ ಅಧ್ಯಯನಕ್ಕೆ ಅತ್ಯಂತ ಹೆಚ್ಚಿನ ಒಂದು ಮಹತ್ವವನ್ನು ನೀಡಿದ ಮನೋವಿಜ್ಞಾನಿಯಾಗಿದ್ದಾರೆ. ಇನ್ನು ಮೂರನೇ ಕ್ವಶನ್ ಬಂದ್ಬಿಟ್ಟು ಈ ಕೆಳಗಿನ ಶಾಲಾ ಮನೋವಿಜ್ಞಾನವು ಮನಸ್ಸು ಹೇಗೆ ಮತ್ತು ಹೇಗೆ ಕೆಲಸ ಮಾಡುತ್ತದೆ ಎಂಬುದಕ್ಕೆ ಮಹತ್ವ ನೀಡಿದೆ ಅಂತ ಹೇಳಿ 4 ಆಪ್ಷನ್ ಕೊಟ್ಟಿದ್ದಾರೆ. ರಚನಾವಾದಿಗಳು, ವರ್ತನವಾದಿಗಳು, ಮನೋವಿಶ್ಲೇಷಣೆ, ಕ್ರಿಯಾವಾದಿಗಳು. ಇಲ್ಲಿ ವರ್ತನವಾದಿಗಳು ಇದಕ್ಕೆ ಸರಿಯಾದಂತಹ ಉತ್ತರ ಆಗಿರುತ್ತೆ ಸ್ನೇಹಿತರೆ. ಇಲ್ಲಿ ರಚನಾವಾದಿಗಳು ಅಂತ ಬರೋದಾದರೆ ವಿಲ್ಹೆಲ್ಮ್ ಹೂಂಟ್ರವರು ಸಂಸ್ಥಾಪಕರಾಗಿರ್ತಾರೆ, AB ಟಿಶ್ನರ್ ಅವರು ಪ್ರತಿಪಾದಕರಾಗಿರ್ತಾರೆ. ಇವರ ಪ್ರಕಾರವಾಗಿ ಮನುಷ್ಯ ಜಾಗೃತಾವಸ್ಥೆಯ ಸನ್ನಿವೇಶದಲ್ಲಿ ಏನಿದೆ, ಅವುಗಳ ವಿವರ ಏನು, ರಚನೆ ಏನು ಎಂಬುದನ್ನು ತಿಳಿದುಕೊಳ್ಳುವಂತೆ ವಿವರಿಸುತ್ತೆ. ಅದೇ ರೀತಿಯಾಗಿ ಅದರ ಮೇಲೆ ಅಧ್ಯಯನವನ್ನು ನಡೆಸುತ್ತೆ. ಇನ್ನು ಅದೇ ರೀತಿಯಾಗಿ ವರ್ತನವಾದಿಗಳು ಅಂತ ಬಂದರೆ JB Watson ರವರು ಸಂಸ್ಥಾಪಕರಾಗಿರ್ತಾರೆ, ಪಾವ್ಲೋವ್ ಮತ್ತು ಸ್ಕಿನ್ನರ್ ಗುತ್ರಿ ಅವರು ಪ್ರತಿಪಾದಕರಾಗಿರ್ತಾರೆ.
ಇವ್ರ ಪ್ರಕಾರ ಇವರ ಒಂದು ಪಂಥದ ಅಂಶ ಏನಪ್ಪ ಅಂತ ಹೇಳಿದ್ರೆ, ವರ್ತನೆಗಳ ಮೂಲಕವಾಗಿ ಮನುಷ್ಯರ ಒಂದು ಆತ್ಮದ ಬಗ್ಗೆ ಅಧ್ಯಯನ ಮಾಡುವಂತಹದ್ದು ಇದರ ಒಂದು ವರ್ತನವಾದಿಗಳ ಪ್ರಮುಖವಾದಂತಹ ಅಂಶ ಆಗಿರುತ್ತೆ. ಇನ್ನು ಮನೋವಿಶ್ಲೇಷಣೆ ಅಂತ ಬಂದರೆ ಸಿಗ್ಮಂಡ್ ಫ್ರಾಯ್ಡ್ ರವರು ಅಪ್ರಜ್ಞಾವಸ್ಥೆಯಲ್ಲಿ ಮನುಷ್ಯನ ಮನಸ್ಸು ಯಾವ ರೀತಿ ಕೆಲಸ ಮಾಡುತ್ತೆ ಅನ್ನೋದನ್ನು ತಿಳಿಸಿಕೊಡುವಂತಹ ಒಂದು ಪ್ರಯತ್ನವನ್ನು ಮಾಡ್ತಾರೆ. ಸಾಮಾನ್ಯವಾಗಿ ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂತ ಹೇಳಿದ್ರೆ ಮಂಪರ ಪರೀಕ್ಷೆ. ಇನ್ನು ಕ್ರಿಯಾವಾದಿಗಳು ಅಂತ ಬಂದರೆ ಹೊರಗಿನ ಸನ್ನಿವೇಶದಲ್ಲಿ ಹೇಗಿದೆಯೋ ಹಾಗೆ ಒಪ್ಪಿಕೊಳ್ಳದೆ ಅದನ್ನು ತನ್ನ ಉಳಿವಿಗಾಗಿ, ಹೊಂದಾಣಿಕೆಗಾಗಿ ಹೇಗೆ ಸಹಕಾರಿಯನ್ನಾಗಿ ಮಾಡಿಕೋಬಹುದು, ಬದಲಾಯಿಸ್ಕೋಬಹುದು ಅನ್ನೋದನ್ನು ವಿಶ್ಲೇಷಣೆಯನ್ನು ಮಾಡುತ್ತೆ. ಇನ್ನು ಇದರಲ್ಲಿ ಬರುವಂತಹ ಒಂದು ಪ್ರಮುಖವಾದ ವ್ಯಕ್ತಿಗಳು ಅಂತೇಳಿದ್ರೆ ವಿಲಿಯಂ ಜೇಮ್ಸ್ ಮತ್ತು ಜಾನ್ ಡ್ಯೂಯಿರವರು. ಇನ್ನು ನಾಲ್ಕನೇ ಕ್ವಶನ್ ಬಂದ್ಬಿಟ್ಟು, ಯಾವ ಶಾಖೆಯು ಮಾನಸಿಕ ತೊಂದರೆಗಳ ಬಗ್ಗೆ ಅಧ್ಯಯನ ಮಾಡುತ್ತೆ ಅಂತ ಕೇಳಿದರೆ ಇದಕ್ಕೆ ಚಿಕಿತ್ಸಾ ಮನೋವಿಜ್ಞಾನ ಮಾನಸಿಕ ತೊಂದರೆಗಳನ್ನು ಸಂಪೂರ್ಣವಾಗಿ ಅಧ್ಯಯನ ಮಾಡಿ ಅದಕ್ಕೆ ಸೂಕ್ತವಾದಂತಹ ಒಂದು ಪರಿಹಾರಗಳ ಮೂಲಕ ಚಿಕಿತ್ಸೆಯನ್ನು ಸೂಚಿಸುತ್ತೆ. ಇನ್ನು ಸಲಹಾ ಮನೋವಿಜ್ಞಾನ ಅಂತ ಹೇಳೋದಾದರೆ ವ್ಯಕ್ತಿಗಳ ಮಾನಸಿಕ ತೊಂದರೆಗಳನ್ನು ಪ್ರಾರಂಭಿಕ ಹಂತದಲ್ಲೇ ಸಲಹೆಗಳನ್ನು ಅಥವಾ ಕೌನ್ಸಿಲಿಂಗ್ ಮಾಡೋದ್ರ ಮೂಲಕ ಶಮನ ಮಾಡುತ್ತೆ. ಇನ್ನು ಶೈಕ್ಷಣಿಕ ಮನೋವಿಜ್ಞಾನ ಅಂತ ಬಂದರೆ ಪ್ರಶಿಕ್ಷಣಾರ್ಥಿಗಳು ಅಥವಾ ಶಿಕ್ಷಣಾರ್ಥಿಗಳ ವರ್ತನೆಯನ್ನು ಶೈಕ್ಷಣಿಕ ವಿಚಾರದಲ್ಲಿ ಅಧ್ಯಯನ ಮಾಡುತ್ತೆ, ಶೈಕ್ಷಣಿಕ ಶಾಖೆಯಲ್ಲಿ ಅಧ್ಯಯನ ಮಾಡುತ್ತೆ. ಇನ್ನು ಐದನೇ ಕ್ವಶನ್ ಬಂದ್ಬಿಟ್ಟು, ಪ್ರಾಯೋಗಿಕ ಮತ್ತು ಶಾರೀರಿಕ ವಿಜ್ಞಾನಗಳು ವ್ಯಕ್ತಿಯ ವರ್ತನೆಯ ಮೂಲಭೂತ ಕಾರಣಗಳನ್ನು ತಿಳಿಸುವುದು, ಪ್ರಯೋಗಗಳನ್ನು ನಡೆಸುವ ಗುರಿಯನ್ನು ಹೊಂದಿರುವುದು, ವೈದ್ಯಕೀಯದ ಎರಡು ಶಾಖೆಗಳು, ಮೇಲಿನ ಯಾವುದೂ ಅಲ್ಲ. ಇದಕ್ಕೆ ಮೊದಲನೇ ಆನ್ಸರು ಸರಿ ಆಗಿರುತ್ತೆ ಸ್ನೇಹಿತರೆ. ಇನ್ನು ಆರನೇ ಕ್ವಶನ್ ಬಂದ್ಬಿಟ್ಟು, ಬಾಹ್ಯ ಪ್ರಚೋದಕಗಳು ಎಂದರೆ ಜೀವಿಯ ದೇಹದ ಒಳಗಡೆ ಹುಟ್ಟುವಂಥವು, ಅದು ಸರಿಯಾಗೋದಿಲ್ಲ. ಬಾಹ್ಯ ಪರಿಸರದಲ್ಲಿ ಹುಟ್ಟುವುದು ಇದು ಸರಿ. ಯಾಕಂತ ಹೇಳಿದ್ರೆ ಬಾಹ್ಯ ಪ್ರಚೋದಕಗಳು ಮೀನ್ಸ್ ಎಕ್ಸ್ಟರ್ನಲ್ ಮೋಟಿವೇಶನ್ನು ಎಕ್ಸ್ಟರ್ನಲ್ ನೇಚರ್ನಲ್ಲೇ ನಮಗೆ ಸಿಗೋದು. ಇಂಟರ್ನಲ್ ಮೋಟಿವೇಶನ್ನು ಇಂಟರ್ನಲ್ ಆಗಿ ಮೀನ್ಸ್ ನಮ್ಮ ದೇಹದ ಒಳಗಿಂದ ಮನಸ್ಸಿನಿಂದ ನಾವು ಮೋಟಿವೇಟ್ ಆಗುವಂಥದ್ದು, ಇದು ಸರಿಯಾದಂಥ ಉತ್ತರ ಆಗಿರುತ್ತೆ. ಇನ್ನು ಏಳನೇ ಕ್ವಶನ್ ಬಂದ್ಬಿಟ್ಟು, ಮಾನಸಿಕ ಪ್ರಕ್ರಿಯೆಯನ್ನು ಗೋಚರಿಸುವಂತೆ ಮಾಡುವ ವಿಧಾನ ವಿಭೇದಾತ್ಮಕ, ಚಿಕಿತ್ಸಾತ್ಮಕ, ಪ್ರಾಯೋಗಿಕ, ಅಂತರವಲೋಕನ ಅಂತೇಳಿ ನಾಲ್ಕು ಆಪ್ಷನ್ ಕೇಳಿದರೆ ಇದರಲ್ಲಿ ಪ್ರಾಯೋಗಿಕ ಅಂತ ಇದು ಸರಿಯಾದಂಥ ಉತ್ತರ. ಇನ್ನು ಸಂಗ್ರಹಿತ ಅಪ್ರಜ್ಞಾವಸ್ಥೆ ಪರಿಕಲ್ಪನೆಗೆ ಸಂಬಂಧಿಸಿದವರು ಇವರಾಗಿದ್ದಾರೆ ಅಂತ ಕೇಳಿದರೆ ಇದಕ್ಕೆ ಸರಿಯಾದಂಥ ಉತ್ತರ ಕಾರ್ಲ್ ಯುಂಗ್ ಆಗಿರ್ತಾರೆ ಸ್ನೇಹಿತರೆ. ಇಲ್ಲಿ ಕಾರ್ಲ್ ರೋಜರ್ ಅವರು ಮಾನವತಾವಾದಿ ಅಥವಾ ಕಕ್ಷಿ ಕೇಂದ್ರಿತ ಪರಿಕಲ್ಪನೆಯನ್ನು ಪರಿಚಯ ಮಾಡಿಕೊಟ್ರು. ಇನ್ನು BF Skinner ಅವರು ಕ್ರಿಯಾಜನ್ಯ ಕಲಿಕೆಯ ವಿಚಾರಕ್ಕೆ ಸಂಬಂಧಿಸಿದಂತೆ ಪರಿಚಿತರಾಗಿದ್ದಾರೆ. ಇನ್ನು ಐವಾನ್ ಪಾವ್ಲವ್ರವರು ಅಭಿಜಾತ ಸೋಪಾದಿತ ಅನುಕ್ರಿಯಾವಾದಕ್ಕೆ ಪ್ರಸಿದ್ಧಿಯಾಗಿದ್ದಾರೆ.
ಇನ್ನು ಒಂಬತ್ತನೇ ಕ್ವಶನ್ ಬಂದ್ಬಿಟ್ಟು ರಚನಾವಾದಿಗಳು ಬಳಸುವ ಪ್ರಮುಖ ವಿಧಾನ ಅಂತ ಕೇಳಿದರೆ ಇಲ್ಲಿ ಇ.ಬಿ. ಟಿಚ್ನರು ಮತ್ತು ವಿಲ್ಹೆಲ್ಮ್ ಹೂಂಟ್ರವರು ಅಂತ ನಾನು ಹೇಳಿದೆ. ಅವರು ಅಂತರಾವಲೋಕನ, ಇ.ಬಿ. ಟಿಚ್ನರ್ ಅವರು ಅಂತರಾವಲೋಕನವನ್ನು ಪ್ರತಿಪಾದಿಸಿದರು, ಅವರು ರಚನಾವಾದಿಗಳಾಗಿದ್ದರು. ಸೊ ರಚನಾವಾದಿಗಳು ಬಳಸುವಂತಹ ಒಂದು ಪ್ರಮುಖ ವಿಧಾನ ಅಂತರಾವಲೋಕನ ಆಗಿರುತ್ತೆ. ಇನ್ನು 10ನೇ ಕ್ವಶನ್ ಬಂದ್ಬಿಟ್ಟು ಇವರು ಒಳನೋಟ ಕಲಿಕಾ ಪರಿಕಲ್ಪನೆಗೆ ಸಂಬಂಧಿಸಿದವರು. ಗೆಸ್ಟಾಲ್ಟ್ ರವರು ಒಳನೋಟ ಕಲಿಕೆಗೆ ಸಂಬಂಧಿಸಿದವರಾಗಿರ್ತಾರೆ. ಇನ್ನು ಪಾವ್ಲವ್ರವರು, ಸ್ಕಿನ್ನರ್ ಅವರು ಮತ್ತು ಟಾಲ್ಮನ್ ರವರು ಅವರು ಬೇರೆ ಪಂಥಗಳಿಗೆ ಸಂಬಂಧಿಸಿದವರಾಗಿರ್ತಾರೆ ಸ್ನೇಹಿತರೆ. ಇನ್ನು ಅವಲೋಕನ ಮತ್ತು ಪ್ರಯೋಗಗಳು ಅವಶ್ಯಕವಿರುವುದು ಕಲಾ ವಿಭಾಗಕ್ಕೆ, ವಿಜ್ಞಾನ ವಿಭಾಗಕ್ಕೆ, ತತ್ವಶಾಸ್ತ್ರ ವಿಭಾಗಕ್ಕೆ, ಇತಿಹಾಸ ವಿಭಾಗಕ್ಕೆ. ಇಲ್ಲಿ ವಿಜ್ಞಾನ ವಿಭಾಗಕ್ಕೆ ಅವಲೋಕನೆ ಮತ್ತು ಪ್ರಯೋಗಗಳು ಅತ್ಯವಶ್ಯಕ ಆಗಿರುತ್ತೆ. ಇಲ್ಲಿ ಇನ್ನೂ ಒಂದು ಪ್ರಮುಖವಾದಂತಹ ಅಂಶ ಹೇಳಬೇಕು ಸ್ನೇಹಿತರೆ ನಾನು. ಕಾರ್ಲ್ ಯುಂಗ್ರವರು ವಿಶ್ಲೇಷಣಾತ್ಮಕ ಮನೋವಿಜ್ಞಾನಕ್ಕೆ ಸಂಬಂಧಿಸಿದವರಾಗಿರುತ್ತಾರೆ. ಅದೇ ರೀತಿಯಾಗಿ ಯಾರು ಗೆಸ್ಟಾಲ್ಟ್ ಪಂಥಕ್ಕೆ ಕಾರ್ಟ್ ಕಾಫ್ಕಾ, ಕೋವ್ಲರ್ ಮತ್ತು ಲೆವಿನ್ ರವರು ಸಂಬಂಧಪಟ್ಟಂಥವರಾಗಿರ್ತಾರೆ ಸ್ನೇಹಿತರೆ. ಇನ್ನು ಪಾವ್ಲವ್ರವರು ವರ್ತನಾ ಪಂಥದಲ್ಲಿ ಬರ್ತಾರೆ. ಇನ್ನು ಸ್ಕಿನ್ನರ್ ರವರು ಕೂಡ ಬರೋದು ವರ್ತನಾ ಪಂಥದಲ್ಲೇ ಬರ್ತಾರೆ ಅಂತ ಹೇಳ್ಬಹುದು. ಇನ್ನು ವಿಜ್ಞಾನವು ವಿಷಯವನ್ನು ಡ್ಯಾಶ್ ವಿಧಾನದಲ್ಲಿ ಅಧ್ಯಯನ ಮಾಡುವುದು ಅಂತ ಕೇಳಿದರೆ ಇಲ್ಲಿ ವಿಶ್ಲೇಷಣಾತ್ಮಕವಾಗಿ ಮೀನ್ಸ್ ಅನಾಲಿಟಿಕಲ್ ಮೆಥಡಲ್ಲಿ ಸೈನ್ಸನ್ನು ನಾವು ಸ್ಟಡಿ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಚಿಕಿತ್ಸಾ ಮನೋವಿಜ್ಞಾನ ಕ್ಷೇತ್ರವು ಈ ಕೆಳಗಿನ ಡ್ಯಾಶ್ ಕುರಿತು ಕೆಲಸ ಮಾಡುತ್ತದೆ ಅಂತ ಕೇಳಿದರೆ ಇದು ಮಾನಸಿಕ ತೊಂದರೆ ಚಿಕಿತ್ಸೆಗಳನ್ನು, ಮಾನಸಿಕ ತೊಂದರೆಗಳನ್ನು ಅಧ್ಯಯನ ಮಾಡಿ ಚಿಕಿತ್ಸೆಯನ್ನು ನೀಡುವಂತಹ ಒಂದು ಶಾಖೆಯಾಗಿರುತ್ತೆ. ಇನ್ನು ಅರಿಸ್ಟಾಟಲ್ ರವರು ಮನೋವಿಜ್ಞಾನವನ್ನು ಡ್ಯಾಶ್ ಶಾಖೆಯಲ್ಲಿ ಅಧ್ಯಯನ ಮಾಡಿದ್ದಾರೆ ಅಂತ ಅಂದರೆ ರಾಜ್ಯಶಾಸ್ತ್ರದಲ್ಲಿ, ಇವರು ರಾಜ್ಯಶಾಸ್ತ್ರ ಶಾಖೆಯಲ್ಲಿ ಇವರು ಅಧ್ಯಯನ ಮಾಡಿರೋದನ್ನು ನಾವು ನೋಡಬಹುದು. ಅದೇ ರೀತಿಯಾಗಿ ಮನೋವಿಜ್ಞಾನವು ಮೊದಲು ಆತ್ಮವನ್ನು ಕಳೆದುಕೊಂಡಿತು, ನಂತರ ಮನಸ್ಸನ್ನು, ನಂತರ ಡ್ಯಾಶ್ ಅನ್ನು ಕಳೆದುಕೊಂಡು ವರ್ತನೆಯನ್ನು ಉಳಿಸಿಕೊಂಡಿದೆ ಅಂತ ಹೇಳ್ಬಿಟ್ಟು ಕೇಳಿದರೆ ಈ ಒಂದು ಆನ್ಸರು ಪ್ರಜ್ಞೆ. ಮೀನ್ಸ್ ಮನೋವಿಜ್ಞಾನವು ಮೊದಲು ಆತ್ಮವನ್ನು ಕಳೆದುಕೊಂಡಿತು, ನಂತರ ಮನಸ್ಸನ್ನು, ನಂತರ ಪ್ರಜ್ಞೆಯನ್ನು ಕಳೆದುಕೊಂಡಿತು, ಈಗ ವರ್ತನೆಯನ್ನು ಉಳಿಸಿಕೊಂಡಿದೆ. ಈ ಒಂದು ವಾಕ್ಯವನ್ನು ವುಡ್ಸ್ವರ್ತ್ ರವರು ಹೇಳಿದರು.
ಇನ್ನು ಮುಂದುವರೆದು ಹೇಳೋದಾದರೆ, ಪ್ರಥಮ ವಿಜ್ಞಾನದ ಪ್ರಯೋಗಾಲಯವನ್ನು ಪ್ರಾರಂಭಿಸಿದವರು will Helm ವುಂಟ್ರವರು 1879ರಲ್ಲಿ ಸ್ಥಾಪಿಸೋದ್ರ ಮೂಲಕ ಮನೋವಿಜ್ಞಾನಕ್ಕೆ ವಿಜ್ಞಾನದ ಒಂದು ಸ್ಥಾನಮಾನವನ್ನು ಕಲ್ಪಿಸಿಕೊಟ್ರು ಅಂತ ಹೇಳ್ಬೋದು ಸ್ನೇಹಿತರೆ. ಇನ್ನು 17ನೇ ಕ್ವಶನ್ ಬಂದ್ಬಿಟ್ಟು, ಆಧುನಿಕ ಮನೋವಿಜ್ಞಾನವು ಡ್ಯಾಶ್ ಕುರಿತು ಅಧ್ಯಯನ ಮಾಡುತ್ತೆ ಅಂತ ನಾನೀಗಾಗಲೇ ಹೇಳಿದ್ದೀನಿ. ಏನಂತ ಅಂತ ಹೇಳಿದ್ರೆ, ವುಡ್ಸ್ವರ್ತ್ ರವರು ಹೇಳಿದಂತಹ ಒಂದು ವಾಕ್ಯ ಏನು? ಆತ್ಮವನ್ನು ಕಳೆದುಕೊಂಡಿತ್ತು, ನಂತರ ಮನಸ್ಸು, ನಂತರ ಪ್ರಜ್ಞೆಯನ್ನು ಕಳೆದುಕೊಂಡು ಈಗ ಪ್ರಸ್ತುತದಲ್ಲಿ ವರ್ತನೆಯನ್ನು ಉಳಿಸಿಕೊಂಡಿದೆ ಅಂತ ಹೇಳಿದವಾಗ ಆಧುನಿಕ ಮನೋವಿಜ್ಞಾನವು ವರ್ತನೆಯನ್ನು ಕುರಿತು ಅಧ್ಯಯನವನ್ನು ಮಾಡುತ್ತೆ ಅಂತ. ಇನ್ನು ಮನೋವಿಜ್ಞಾನದ ತತ್ವಗಳು ಇದನ್ನು ರಚಿಸಿದವರು ಅಂತ ಕೇಳಿದರೆ ವಿಲಿಯಂ ಜೇಮ್ಸ್ ರವರು ಇದನ್ನು ರಚಿಸಿದರು. ಜಾನ್ ಬಿ ವ್ಯಾಟ್ಸನ್ ರವರು ವರ್ತನವಾದ ಗ್ರಂಥವನ್ನು ರಚಿಸಿರೋದನ್ನು ನಾವು ನೋಡಬಹುದು. ಇನ್ನು ಮನೋವಿಜ್ಞಾನದ ಯಾವ ಶಾಖೆಯ ಮೇಲೆ ಹೆಚ್ಚಿನ ಮನೋವೈಜ್ಞಾನಿಕ ಅಧ್ಯಯನಗಳು ನಡೆಯಲ್ಪಟ್ಟಿವೆ ಅಂತ ಕೇಳಿದರೆ ಜ್ಞಾನಾತ್ಮಕ, ವಿಕಾಸಾತ್ಮಕ, ಶೈಕ್ಷಣಿಕ ಮತ್ತು ಇನ್ನೊಂದು ಚಿಕಿತ್ಸಾತ್ಮಕ ಅಥವಾ ನೈದಾನಿಕ ಅಂತ. ಅಂದರೆ ಇಲ್ಲಿ ಮನೋವಿಜ್ಞಾನದ ಶಾಖೆ ಅಂದರೆ ಚಿಕಿತ್ಸಾತ್ಮಕ ಮನೋವಿಜ್ಞಾನದ ಶಾಖೆಯ ಮೇಲೆ ಅತ್ಯಂತ ಹೆಚ್ಚಿನ ಒಂದು ಮನೋವೈಜ್ಞಾನಿಕ ಅಧ್ಯಯನಗಳು ಜರುಗಿರೋದನ್ನು ನಾವು ನೋಡ್ಬೋದು. ಸ್ನೇಹಿತರೆ, ಇನ್ನೂ ಮುಂದುವರೆದು ಕೆಳಗಿನ ಯಾವುದು ಮನೋವಿಜ್ಞಾನದ ಪ್ರಮುಖ ಉಪಕ್ಷೇತ್ರವಲ್ಲ ಅಂತ ಹೇಳ್ಬಿಟ್ಟು ಕೇಳಿದರೆ ಇಲ್ಲಿ ಕ್ವಶನ್ ತಪ್ಪಾಗಿದೆ. ಸೊ ಇಲ್ಲಿ ಒಲ್ಲ ಅನ್ನೋದನ್ನು ತೆಗೀರಿ. ಯಾಕಂತ ಹೇಳಿದ್ರೆ ಇಲ್ಲಿ ಸಮುದಾಯದ ಮನೋವಿಜ್ಞಾನ, ಸಲಹಾ ಮನೋವಿಜ್ಞಾನ, ಶೈಕ್ಷಣಿಕ ಮನೋವಿಜ್ಞಾನ ಇವು ಅಷ್ಟೂ ಕೂಡ ಮನೋವಿಜ್ಞಾನದ ಪ್ರಮುಖ ಉಪಕ್ಷೇತ್ರಗಳೇ ಆಗಿರ್ತವೆ. ಆದ್ದರಿಂದಾಗಿ ಇದು ಕ್ವಶನ್ ಅಷ್ಟು ಸರಿಯಾಗಿಲ್ಲ, ಮೇಲಿನ ಎಲ್ಲ ಆನ್ಸರ್ ಆಗುತ್ತೆ. ಇನ್ನು 21ನೇ ಕ್ವಶನ್ ಬಂದ್ಬಿಟ್ಟು, ವ್ಯಕ್ತಿಯ ಮಾನಸಿಕ ಬೆಳವಣಿಗೆಯನ್ನು ಕುರಿತು ಅಧ್ಯಯನ ಮಾಡುವ ಮನೋವಿಜ್ಞಾನದ ಶಾಖೆ ಅಂತ ಕೇಳಿದರೆ ಇಲ್ಲಿ ವಿಶ್ಲೇಷಣಾತ್ಮಕ ಮನೋವಿಜ್ಞಾನ. 22ನೇ ಕ್ವಶನ್ ಬಂದ್ಬಿಟ್ಟು, ಕೆಳಗಿನ ಯಾವ ಹೇಳಿಕೆಯು ತಪ್ಪಾಗಿದೆ ಅಂತ ಹೇಳಿ 4 ಆಪ್ಷನ್ ಕೊಟ್ಟಿದ್ದಾರೆ. ಮನೋವಿಜ್ಞಾನವು ವ್ಯಕ್ತಿಯ ವರ್ತನೆಯನ್ನು ಅಧ್ಯಯನ ಮಾಡುವುದು, ಮಾನವಶಾಸ್ತ್ರವು ಸಂಸ್ಕೃತಿಯೊಂದಿಗೆ ವರ್ತನೆಯನ್ನು ಹೋಲಿಕೆ ಮಾಡುವುದು, ಸಮಾಜಶಾಸ್ತ್ರವು ಗುಂಪಿನಲ್ಲಿ ಜನರ ವರ್ತನೆಯನ್ನು ಅಧ್ಯಯನ ಮಾಡುವುದು. ಇಲ್ಲಿ ಎಲ್ಲವೂ ಕೂಡ ಸರಿಯಾಗೇ ಇದೆ. ಅವ್ರು ಕೇಳಿರೋ ಆಪ್ಷನ್ ಏನು, ಯಾವ ಹೇಳಿಕೆ ತಪ್ಪಾಗಿದೆ ಅಂತ. ಹಾಗಾಗಿ ಮೇಲಿನ ಯಾವುದೂ ಕೂಡ ತಪ್ಪಾಗಿಲ್ಲ, ಎಲ್ಲವೂ ಕೂಡ ಸರಿ ಇದೆ. ಇನ್ನು ಚಿಕಿತ್ಸಾ ವಿಧಾನವು ಡ್ಯಾಶ್ ಅಧ್ಯಯನಕ್ಕೆ ಅತಿ ಸೂಕ್ಷ್ಮವಾದದ್ದು, ಸಾರಿ ಸೂಕ್ತವಾದದ್ದು ಅದು ಅಂತ ಕೇಳಿದರೆ ಇಲ್ಲಿ ಆಪ್ಷನ್ ಎಲ್ಲ ಕೊಟ್ಟಿದ್ದಾರೆ. ವೈಯಕ್ತಿಕ ಸಮಸ್ಯೆಗಳು, ಸಾಮಾಜಿಕ ಸಮಸ್ಯೆಗಳು, ಸಮುದಾಯ ಸಮಸ್ಯೆಗಳು ಮತ್ತು ಜೈವಿಕ ಸಮಸ್ಯೆಗಳು. ಇದಕ್ಕೆ ಆನ್ಸರು ವೈಯಕ್ತಿಕ ಸಮಸ್ಯೆಗಳಿಗೆ ಚಿಕಿತ್ಸಾ ವಿಧಾನವು ಬಹಳಷ್ಟು ಸೂಕ್ತವಾದಂತಹ ವಿಧಾನ ಅಂತ ಹೇಳ್ಬೋದು. ಇನ್ನು 24ನೇ ಕ್ವಶನ್ ಬಂದ್ಬಿಟ್ಟು, ಈ ಕೆಳಗಿನ ಯಾವ ಕ್ಷೇತ್ರವು ವರ್ತನಾ ವಿಜ್ಞಾನಕ್ಕೆ ಸಂಬಂಧಿಸಿಲ್ಲ ಅಂತ ಕೇಳಿದರೆ ಸ್ನೇಹಿತರೆ, ಇಲ್ಲಿ ಸಮಾಜಶಾಸ್ತ್ರ, ಮಾನವಶಾಸ್ತ್ರ, ಮನೋವಿಜ್ಞಾನ ಯಾವುದೂ ಅಲ್ಲ ಅಂತ. ಇಲ್ಲಿ ಮನೋವಿಜ್ಞಾನ ಅಂದರೆ ಕ್ಷೇತ್ರ, ಈ ಒಂದು ಎಲ್ಲ ಅಂಶಗಳು ಕೂಡ ವರ್ತನಾ ವಿಜ್ಞಾನಕ್ಕೆ ಸಂಬಂಧಪಟ್ಟಿದವುಗಳೇ ಆಗಿರ್ತವೆ. ಆದ್ದರಿಂದ ಇಲ್ಲಿ ಯಾವುದೂ ಅಲ್ಲ ಅಂತ ಹೇಳಬೇಕು. ಇನ್ನು 25ನೇ ಕ್ವಶನ್ ಬಂದ್ಬಿಟ್ಟು, ಯುದ್ಧ ಪರಿಸ್ಥಿತಿಯ ಸಾಮಾಜಿಕ ವರ್ತನೆಯನ್ನು ಅಧ್ಯಯನ ಮಾಡಲು ಯಾವ ಮನೋವೈಜ್ಞಾನಿಕ ಪದ್ಧತಿಯನ್ನು ಅಳವಡಿಸಬೇಕಾಗುತ್ತದೆ ಅಂತ ಕೇಳಿದರೆ, ಇಲ್ಲಿ ಪ್ರಾಯೋಗಿಕ ವಿಧಾನವಂತೂ ಯುದ್ಧ ಪರಿಸ್ಥಿತಿಯಲ್ಲಿ ನಾವು ಅಳವಡಿಸೋದಕ್ಕಾಗಲ್ಲ. ಇನ್ನು ಅಂತರವಲೋಕನ ಅಂತೂ ಮೊದಲೇ ಮಾಡ್ಕೊಳ್ಳೋಕ್ಕಾಗಲ್ಲ. ಇಲ್ಲಿ ಮಾಡ್ಕೊಳ್ಳೋಕ್ಕಾಗೋದು ಅಂತ ಹೇಳಿದ್ರೆ ಸ್ವಾಭಾವಿಕ ವೀಕ್ಷಣೆ, ಜಸ್ಟ್ ನೋಡಬೇಕಷ್ಟೆ. ಆ ಸ್ವಾಭಾವಿಕ ವೀಕ್ಷಣೆಯನ್ನು ಮಾಡೋದ್ರ ಮೂಲಕವಾಗಿ ಯುದ್ಧ ಪರಿಸ್ಥಿತಿಯ ಸಾಮಾಜಿಕ ವರ್ತನೆಯನ್ನು ಅಧ್ಯಯನ ಮಾಡಬಹುದು. ಇನ್ನು ಕ್ಷೇತ್ರ ಅಧ್ಯಯನ ಅಂತ ಹೇಳಿದ್ರೆ ಮಾನಸಿಕ ರೋಗಿಗಳ ವರ್ತನೆಯ ಮೇಲೆ ಮಾಡುವ ಅಧ್ಯಯನ, ಸ್ವಾಭಾವಿಕ ಸನ್ನಿವೇಶದಲ್ಲಿ ಸಂಭವಿಸುವ ವರ್ತನೆಯ ಮೇಲೆ ಮಾಡುವಂತಹ ಅಧ್ಯಯನ, ಕೃತಕ ಸನ್ನಿವೇಶದಲ್ಲಿ ಸಂಭವಿಸುವ ವರ್ತನೆಯ ಮೇಲೆ ಮಾಡುವ ಅಧ್ಯಯನ, ಮೇಲಿನ ಯಾವುದೂ ಅಲ್ಲ ಅಂತ ಹೇಳಿದರೆ, ಅದರಲ್ಲಿ ಕ್ಷೇತ್ರ ಅಧ್ಯಯನ ಅಂತ ಬಂದವಾಗ ಸ್ವಾಭಾವಿಕ ಸನ್ನಿವೇಶದಲ್ಲಿ ಸಂಭವಿಸುವ ವರ್ತನೆಯ ಮೇಲೆ ಮಾಡುವಂತಹ ಒಂದು ಅಧ್ಯಯನ ಇದು ರೈಟ್ ಆನ್ಸರ್ ಆಗಿರುತ್ತೆ. ಇನ್ನು 27ನೇ ಕ್ವಶನ್ ಬಂದ್ಬಿಟ್ಟು, ವರ್ತನೆಯ ಮೇಲೆ ಮಾಹಿತಿಯನ್ನು ಸಂಗ್ರಹಿಸಲು ಗುಂಪಿನ ಪರೀಕ್ಷೆಗಾಗಿ ಡ್ಯಾಶ್ ವಿಧಾನ ಸೂಕ್ತ. ಇಲ್ಲಿ ಚಿಕಿತ್ಸಾ ಮನೋವಿಜ್ಞಾನ ಅಂದರೆ ನಾನು ಈಗಾಗಲೇ ಹೇಳಿದ್ದೀನಿ, ಅಂದರೆ ವಿವಿಧ ವ್ಯಕ್ತಿಯ ಮಾನಸಿಕ ತೊಂದರೆಗೆ ಸಂಬಂಧಿಸಿದಂತೆ ಬೇರೆ ಅಂದರೆ ಆತನ ಹಿಂದಿನ ಮಾಹಿತಿಯನ್ನು ಸಂಗ್ರಹಿಸಿ ಅದರ ಮೇಲೆ ಚಿಕಿತ್ಸೆಯನ್ನು ನೀಡೋದು. ಇದು ವ್ಯಕ್ತಿ ಅಧ್ಯಯನವೂ ಕೂಡ ಅದೇ ಅಂಶವನ್ನು ಒಳಪಡುತ್ತೆ. ಇನ್ನು ವಿಭೇದಾತ್ಮಕ ವಿಧಾನ ಅಂತ ಹೇಳೋದಾದರೆ ವೈಯಕ್ತಿಕ ಭಿನ್ನತೆಗಳಿರುವಂತಹ ಒಂದು ಗುಂಪಿನಲ್ಲಿ ಆ ಗುಂಪಿನ ವರ್ತನೆಯನ್ನು ಅಂದರೆ ಗುಂಪಿನ ವ್ಯಕ್ತಿಗಳ ವರ್ತನೆಯನ್ನು ಅಧ್ಯಯನ ಮಾಡೋದಕ್ಕೆ ಇದು ಸೂಕ್ತವಾದಂಥ ಒಂದು ವಿಧಾನ ಆಗಿರೋದ್ರಿಂದ ವಿಭೇದಾತ್ಮಕ ವಿಧಾನ ಸರಿಯಾದಂಥ ಉತ್ತರ ಆಗಿರುತ್ತೆ. ಇನ್ನು 28ನೇ ಕ್ವಶನ್ ಬಂದ್ಬಿಟ್ಟು, ಸ್ವಾಭಾವಿಕ ಸನ್ನಿವೇಶದಲ್ಲಿ ವ್ಯಕ್ತಿ ತೋರುವ ವರ್ತನೆಯ ಕುರಿತು ಕೈಗೊಳ್ಳುವ ಅಧ್ಯಯನಕ್ಕೆ ಡ್ಯಾಶ್ ವಿಧಾನ ಸೂಕ್ತ ಅಂತ ಅಂದರೆ ಇದಕ್ಕೆ ಕ್ಷೇತ್ರ ಅಧ್ಯಯನ ಸೂಕ್ತ ಆಗಿರುತ್ತೆ. ಕ್ಷೇತ್ರ ಅಧ್ಯಯನ ಇದಾಗಲೇ ಬಂದಿತ್ತು, ಕ್ವಶನ್ನು ರಿಪೀಟ್ ಆಗಿದೆ. ಇನ್ನು ನೆಕ್ಸ್ಟು, ಎರಡು ಚರಾಂಶಗಳ ಮಧ್ಯೆ ಇರುವ ಸಂಬಂಧ ಹಾಗೂ ಸಮನ್ವಯತೆಯನ್ನು ಕುರಿತು ಅಧ್ಯಯನವನ್ನು ಈ ವಿಧಾನವು ಒಳಗೊಂಡಿದೆ ಅಂತ ಹೇಳಿದರೆ, ಇಲ್ಲಿ ಸಂದರ್ಶನ, ವಿಭೇದಾತ್ಮಕ ವಿಧಾನ ಮತ್ತು ಚಿಕಿತ್ಸಾತ್ಮಕ ವಿಧಾನ ಅಂತ ಯಾವುದೂ ಅಲ್ಲ. ಇಲ್ಲಿ ಯಾವುದೂ ಅಲ್ಲ ಸ್ನೇಹಿತರೆ, ಯಾಕಂದರೆ ಇದು ಪ್ರಾಯೋಗಿಕ ವಿಧಾನಕ್ಕೆ ಸಂಬಂಧಪಟ್ಟಂತಹ ಒಂದು ವಾಕ್ಯ ಆಗಿರುತ್ತೆ. ಆದ್ದರಿಂದಾಗಿ ಇದರಲ್ಲಿ ಯಾವುದೂ ಅಲ್ಲ. ಇನ್ನು 31ನೇ ಕ್ವಶನ್ ಬಂದ್ಬಿಟ್ಟು, ವೈಯಕ್ತಿಕ ಸಮಸ್ಯೆಗಳಿಂದ ಬಳಲುತ್ತಿರುವ ವ್ಯಕ್ತಿಗಳಿಗಾಗಿ ಈ ವಿಧಾನ ಬಳಸಲಾಗುವುದು. ಅಂದರೆ ವೈಯಕ್ತಿಕ ಸಮಸ್ಯೆಗಳಿಂದ ಬಳಲುತ್ತಿರುವವರಿಗೆ ಸೂಕ್ತವಾದಂತಹ ವಿಧಾನ ಚಿಕಿತ್ಸಾ ವಿಧಾನ. ಇನ್ನು 32ನೇ ಕ್ವಶನ್ ಬಂದ್ಬಿಟ್ಟು, ಮನೋವಿಜ್ಞಾನದ ಪರೀಕ್ಷೆಗಳು ದೀರ್ಘ ಹಾಗೂ ಕ್ಲಿಷ್ಟವಾಗಿರಬೇಕು, ಸ್ಪಷ್ಟ ಹಾಗೂ ಚಿಕ್ಕದಾಗಿರಬೇಕು, ಸಮಂಜಸ ಹಾಗೂ ವಿಶ್ವಸನೀಯವಾಗಿರಬೇಕು, ಮೇಲಿನ ಯಾವುದೂ ಅಲ್ಲ. ಇಲ್ಲಿ ಸಮಂಜಸ ಮತ್ತು ವಿಶ್ವಸನೀಯವಾಗಿರಬೇಕು.
ಅದೇ ರೀತಿಯಾಗಿ 33ನೇ ಕ್ವಶನ್ ಬಂದ್ಬಿಟ್ಟು ವೈಜ್ಞಾನಿಕ ಆವಿಷ್ಕಾರಗಳಿಗೆ ಪ್ರಮುಖ ಕಾರಣವೇನೆಂದರೆ ಸಮಸ್ಯೆ ಪರಿಹಾರ ಗುಣ ಇದಕ್ಕೆ ಬರೋದಿಲ್ಲ, ನಿರ್ಧಾರ ತೆಗೆದುಕೊಳ್ಳುವ ಗುಣ ವೈಜ್ಞಾನಿಕ ಆವಿಷ್ಕಾರದಲ್ಲಿ ಬರೋದಿಲ್ಲ, ಇನ್ನು ಸೃಜನಾತ್ಮಕ ಚಿಂತನೆ ಇದು ಮ್ಯಾಚ್ ಆಗುತ್ತೆ. ಸೊ ಇಲ್ಲಿ ಏನಂತ ಹೇಳಿದ್ರೆ ವೈಜ್ಞಾನಿಕ ಆವಿಷ್ಕಾರಗಳು ಅಂತ ಬಂದರೆ ಏನನ್ನಾದರೂ ಹೊಸದನ್ನು ಕಂಡುಹಿಡಿಯುವಂಥದ್ದು, ಹೊಸದನ್ನು ಮಾಡುವಂಥದ್ದು ಅಂತ. ಅಂದರೆ ಇಲ್ಲಿ ಆವಿಷ್ಕಾರ ಸೃಜನಾತ್ಮಕ ಚಿಂತನೆಗೆ ನೇರ ಸಂಬಂಧವನ್ನು ಹೊಂದಿರುತ್ತೆ ಅಂತ ಹೇಳ್ಬೋದು. ಇನ್ನು ತನ್ನಿಷ್ಟಕ್ಕೆ ತಾನೇ ವಿಶ್ಲೇಷಣೆ ಮಾಡಿಕೊಳ್ಳುವಂತಹ ವಿಧಾನ ಅಂತರಾವಲೋಕನ ಆಗಿರುತ್ತೆ. ಇನ್ನು 35ನೇ ಕ್ವಶನ್ ಬಂದ್ಬಿಟ್ಟು ಪ್ರಯೋಗದಲ್ಲಿಯೂ ಪ್ರಪ್ರಥಮ ಮಹತ್ವಪೂರ್ಣವಾದಂತಹ ಒಂದು ಹಂತವು ಡ್ಯಾಶ್ ಆಗಿದೆ ಅಂತ ಹೇಳ್ಬಿಟ್ಟು 4 ಆಪ್ಷನ್ ಕೊಟ್ಟಿದ್ದಾರೆ. ದತ್ತಾಂಶಗಳ ಸಂಗ್ರಹಣೆ, ಊಹೆಗಳನ್ನು ರಚಿಸುವುದು, ಉಪಕರಣಗಳ ಜೋಡಣೆ ಮತ್ತು ದತ್ತಾಂಶಗಳ ವಿಶ್ಲೇಷಣೆ ಅಂತ ಹೇಳ್ಬಿಟ್ಟು. ಸ್ನೇಹಿತರೆ, ಇಲ್ಲಿ ಈ ರೀತಿ ಇನ್ನೊಂದು ರೀತಿಯಾಗಿ ಕೇಳ್ಬೋದು ಈ ಒಂದು ಕ್ವಶನನ್ನು. ಈ ಕೆಳಗಿನವುಗಳಲ್ಲಿ ಪ್ರಯೋಗಗಳನ್ನು ಕೈಗೊಳ್ಳುವಲ್ಲಿ ಅನುಸರಿಸಬಹುದಾದಂತಹ ಮೊದಲನೆಯ ಹಂತ ಯಾವುದು ಅಂತ ಹೇಳ್ಬಿಟ್ಟು ಆಗ ಪ್ರಕಲ್ಪನೆಗಳನ್ನು ರೂಪಿಸುವಿಕೆ ಅಂತ ಹೇಳಬೇಕಾಗತ್ತೆ ಸ್ನೇಹಿತರೆ ಇಲ್ಲಿ. ಇನ್ನು 36ನೇ ಕ್ವಶನ್ ಬಂದ್ಬಿಟ್ಟು ಮನೋವಿಜ್ಞಾನ ಪ್ರಯೋಗಗಳಲ್ಲಿ ಸ್ವತಂತ್ರ ಚರಾಂಶ ಯಾವುದೇ ಆಗಬಹುದು, ಆದರೆ ಪರತಂತ್ರ ಚರಾಂಶ ಸಾಮಾನ್ಯವಾಗಿ ವ್ಯಕ್ತಿಯ ವರ್ತನೆಯೇ ಆಗಿರುತ್ತೆ ಅಂತ ಹೇಳಬಹುದು. ಇನ್ನು ಚಿಕಿತ್ಸಾ ವಿಧಾನವು ಡ್ಯಾಶ್ ಅಧ್ಯಯನಕ್ಕೆ ಸೂಕ್ತವಾಗಿದೆ. ಇದು ರಿಪೀಟೆಡ್ ಕ್ವಶನ್ನು. ವ್ಯಕ್ತಿಯ ಸಮಸ್ಯೆಗಳನ್ನು ಅಧ್ಯಯನ ಮಾಡಲು ಸೂಕ್ತವಾಗಿದೆ ಅಂತ ಹೇಳಬೇಕಾಗುತ್ತೆ. ಇನ್ನು 38ನೇ ಕ್ವಶನ್ ಬಂದ್ಬಿಟ್ಟು ಅಂತರವಲೋಕನ ವಿಧಾನವು ಮನೋವಿಜ್ಞಾನದ ಡ್ಯಾಶ್ ವಿಧಾನವಾಗಿದೆ. ವಸ್ತುನಿಷ್ಠ, ವೈಯಕ್ತಿಕ, ವ್ಯಕ್ತಿನಿಷ್ಠ ಯಾವುದು ಅಲ್ಲ ಅಂತ ಹೇಳ್ಬಿಟ್ಟು ಇಲ್ಲಿ ಅಂತರಾವಲೋಕನ ವಿಧಾನ ಅಂತ ಹೇಳಿದ್ರೆ ನಮಗೆ ನಾವೇ ರಿಯಲೈಸ್ ಮಾಡ್ಕೊಳ್ಳೋದು, ಅಂದರೆ ನಮ್ಮನ್ನು ನಾವೇ ಒಳಹೊಕ್ಕು ಅಧ್ಯಯನ ಮಾಡ್ಕೊಳ್ಳುವಂತಹ ಒಂದು ವಿಧಾನವನ್ನು ವೈಯಕ್ತಿಕ ಅಂತರಾವಲೋಕನ ವಿಧಾನ ಅಂತ ಹೇಳ್ಬಿಟ್ಟು ಕರಿತೀವಿ. ಅದರಿಂದ ಇದು ವೈಯಕ್ತಿಕ ವಿಧಾನವಾಗಿದೆ ಅಂತ ಹೇಳ್ಬೋದು. ಇನ್ನು ವಿಜ್ಞಾನದಂತೆ ಮನೋವಿಜ್ಞಾನವು ಕೂಡ ಒಂದು ಪ್ರಾಯೋಗಿಕ ವಿಧಾನವಾಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಯಾಕಂತ ಹೇಳಿದ್ರೆ ವಿಜ್ಞಾನದಲ್ಲೂ ಕೂಡ ಪ್ರಯೋಗಗಳನ್ನು ಮಾಡ್ತಾರೆ, ಅದೇ ರೀತಿಯಾಗಿ ಮನೋವಿಜ್ಞಾನದಲ್ಲೂ ಕೂಡ ಕೆಲವೊಂದು ಪ್ರಯೋಗಗಳನ್ನು ಮಾಡಿ ಆನಂತರದಲ್ಲಿ ರಿಸಲ್ಟನ್ನು ತಗೊಳ್ತಾರೆ. ಇನ್ನು 40ನೇ ಕ್ವಶನ್ ಬಂದ್ಬಿಟ್ಟು ಚರಾಂಶಗಳಲ್ಲಿ ಎರಡು ಪ್ರಕಾರಗಳಿವೆ ಅಂತ ಹೇಳ್ಬಿಟ್ಟು 4 ಆಪ್ಷನ್ ಕೊಟ್ಟಿದ್ದಾರೆ. ಅದರಲ್ಲಿ ಸ್ವತಂತ್ರ ಮತ್ತು ಪರತಂತ್ರ ಚರಾಂಶಗಳು ಎರಡು ಕೂಡ ಪ್ರಾಯೋಗಿಕ ವಿಧಾನದಲ್ಲಿ ಕಂಡುಬರುವಂತಹ ಪ್ರಕಾರಗಳು. ಇನ್ನು 41ನೇ ಕ್ವಶನ್ ಬಂದ್ಬಿಟ್ಟು ಪ್ರಾಯೋಗಿಕ ವಿಧಾನದಲ್ಲಿ ಡ್ಯಾಶ್ ಅನ್ನು ಬದಲಾವಣೆಗೆ ಒಳಪಡಿಸುವುದು ಒಂದು ಪ್ರಮುಖವಾದಂತಹ ಅಂಶ ಅಂತೇಳಿ ಕೇಳಿದರೆ ಇಲ್ಲಿ ಪರತಂತ್ರ ಚರಾಂಶ, ಸ್ವತಂತ್ರ ಚರಾಂಶ, ನಿಯಂತ್ರಿತ ಸನ್ನಿವೇಶ, ಮೇಲಿನ ಯಾವುದು ಅಲ್ಲ.
ಪರತಂತ್ರ ಚರಾಂಶ. ಇದನ್ನು ನಾವು ಬದಲಾವಣೆಗೆ ಒಳಪಡಿಸ್ಬೋದು ಪರತಂತ್ರ ಚರಾಂಶವನ್ನು. ಸ್ವತಂತ್ರ ಚರಾಂಶ ಯಾವಾಗಲೂ ಬದಲಾವಣೆಗೆ ಒಳಪಡೋದಿಲ್ಲ, ಬದಲಾವಣೆಯನ್ನು ಮಾಡುತ್ತೆ. ಅದಕ್ಕೆ ಅದನ್ನು ಸ್ವತಂತ್ರ ಚರಾಂಶ ಅಂತ ಹೇಳ್ಬಿಟ್ಟು ಕರಿತೀವಿ. ಬದಲಾವಣೆಗೆ ಒಳಪಡುವಂತಹ ಅಂಶವನ್ನು ಪರತಂತ್ರ ಚರಾಂಶ ಅಂತ ಹೇಳ್ಬಿಟ್ಟು ಕರಿತೀವಿ. ಇನ್ನು 42ನೇ ಕ್ವಶನ್ ಬಂದ್ಬಿಟ್ಟು, ಪ್ರಾಯೋಗಿಕ ವಿಧಾನದಲ್ಲಿ ಡ್ಯಾಶ್ ಚರಾಂಶಗಳನ್ನು ನಿಯಂತ್ರಿಸಲಾಗುವುದು. ಪರತಂತ್ರ ಚರಾಂಶಗಳನ್ನು ನಿಯಂತ್ರಿಸಲಾಗುವುದು. ಇನ್ನು ಪ್ರಾಯೋಗಿಕ ವಿಧಾನದ ಪ್ರಮುಖ ಅವಗುಣ ಎಂದರೆ ಅಂತ ಹೇಳ್ಬಿಟ್ಟು 4 ಆಪ್ಷನ್ ಕೊಟ್ಟಿದ್ದಾರೆ. ಸ್ವಾಭಾವಿಕ ಸನ್ನಿವೇಶದಲ್ಲಿ ಕೈಗೊಳ್ಳೋದು, ಪುನರಾವೃತ್ತಿಯಿಂದ ಪುನರಾಮರ್ಶಿತವಾಗಿ ಮಾಡೋದು, ಇನ್ನು ನಿಯಂತ್ರಿತ ಸನ್ನಿವೇಶದಲ್ಲಿ ಕೈಗೊಳ್ಳೋದು ವೈಜ್ಞಾನಿಕವಾಗಿದೆ. ನಿಯಂತ್ರಿತ ಸನ್ನಿವೇಶದಲ್ಲಿ ಕೈಗೊಳ್ಳೋದು ಇದರ ಪ್ರಮುಖವಾದಂತಹ ಒಂದು ಅವಗುಣ ಆಗಿರೋದನ್ನು ನಾವು ನೋಡಬಹುದು. ಇನ್ನು 44ನೇ ಕ್ವಶನ್ ಬಂದ್ಬಿಟ್ಟು, ಸ್ವಾಭಾವಿಕವಾಗಿ ವ್ಯಕ್ತವಾಗುವ ವರ್ತನೆಯನ್ನು ವಸ್ತುನಿಷ್ಠವಾಗಿ ಅಧ್ಯಯನ ಮಾಡಲು ಸಂಶೋಧಕರು ಬಳಸುವಂತಹ ವಿಧಾನ ಪ್ರಾಯೋಗಿಕ ಕ್ಷೇತ್ರ. ಇನ್ನು ನೆಕ್ಸ್ಟ್ ಕ್ವಶನ್ ಬಂದ್ಬಿಟ್ಟು, ಮನೋವಿಜ್ಞಾನವು ವರ್ತನೆಯ ವಿಜ್ಞಾನವಾಗಿದೆ. ಈ ಹೇಳಿಕೆಯನ್ನು ನೀಡಿದವರು ಜೆ.ಬಿ. ವ್ಯಾಟ್ಸನ್ ರವರು. ಇವರು ವರ್ತನಾವಾದಿಗಳಾಗಿದ್ದಾರೆ. ಆದ್ದರಿಂದಾಗಿ ಅಷ್ಟೇ ಅಲ್ಲ, ಕೊನೆಗೆ ಈಗ ಮನೋವಿಜ್ಞಾನವು ವರ್ತನೆಯನ್ನು ಅಧ್ಯಯನ ಮಾಡುವಂತಹ ವಿಜ್ಞಾನವಾಗಿದೆ ಅಂತ ಹೇಳಲಾಗಿದೆ. ಮನೋವಿಜ್ಞಾನವು ವರ್ತನೆಯ ವಿಜ್ಞಾನವಾಗಿದೆ ಅಂತ ಹೇಳಿದವರು ಕೂಡ ಜೆ.ಬಿ. ವ್ಯಾಟ್ಸನ್ ರವರೇ ಆಗಿರ್ತಾರೆ. ವುಡ್ಸ್ವರ್ತ್ ರವರು ಹೇಳಿರೋ ಮಾತದು, ವರ್ತನೆಯನ್ನು ಉಳಿಸಿಕೊಂಡಿದೆ ಅಂತ ಹೇಳ್ಬಿಟ್ಟು. ಅದೇ ರೀತಿಯಾಗಿ 46ನೇ ಕ್ವಶನ್ನು, ಮನೋವಿಜ್ಞಾನವು ಮೊದಲು ಆತ್ಮವನ್ನು ಕಳೆದುಕೊಂಡಿತ್ತು. ನೋಡಿ, ಅದೇ ಕ್ವಶನ್ ಬಂತು. ಮೊದಲು ಆತ್ಮವನ್ನು ಕಳೆದುಕೊಂಡಿತ್ತು, ನಂತರ ಮನಸ್ಸು, ನಂತರ ಪ್ರಜ್ಞೆ, ಈಗ ವರ್ತನೆಯನ್ನು ಉಳಿಸಿಕೊಂಡಿದೆ ಅನ್ನುವಂಥ ಮಾತನ್ನು ವುಡ್ಸ್ವರ್ತ್ರವರು ಹೇಳಿದರು. ಜೆ.ಬಿ. ವ್ಯಾಟ್ಸನ್ರವರು ಕೂಡ ಅದನ್ನೇ ಹೇಳ್ತಾರೆ, ಮನೋವಿಜ್ಞಾನವು ವರ್ತನೆಯ ವಿಜ್ಞಾನವಾಗಿದೆ ಅನ್ನುವಂಥ ಒಂದು ಅಂಶವನ್ನು. ಇನ್ನು ಸ್ವಾಭಾವಿಕವಾಗಿ ವ್ಯಕ್ತವಾಗುವ ವರ್ತನೆಯನ್ನು ನಿಖರವಾಗಿ ಅಧ್ಯಯನ ಮಾಡಲು ಸಂಶೋಧನಾಕಾರರು ಈ ಕೆಳಗಿನ ಯಾವ ವಿಧಾನವನ್ನು ಬಳಸುತ್ತಾರೆ ಅಂತ ಕೇಳಿದರೆ ಇದು ಸ್ವಾಭಾವಿಕ ಅವಲೋಕನ ಅಂತ ಹೇಳ್ಬೋದು ಸ್ನೇಹಿತರೆ. ಇನ್ನು ಆ ಪಟ್ಟಿಯನ್ನು ಬಾ ಪಟ್ಟಿಯೊಂದಿಗೆ ಹೊಂದಿಸಿ ಅಂತ ಹೇಳ್ಬಿಟ್ಟು 4 ಆಪ್ಷನನ್ನು ಕೊಟ್ಟಿದ್ದಾರೆ. ಇಲ್ಲಿ ಔದ್ಯೋಗಿಕ ಮನೋವಿಜ್ಞಾನ ಮತ್ತು ಔದ್ಯೋಗಿಕ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಹೇಳೋದಾದರೆ ನೇಮಕಾತಿ, ವೃತ್ತಿ ವಿಶ್ಲೇಷಣೆ, ಉದ್ಯೋಗ, ಔದ್ಯೋಗಿಕ ತರಬೇತಿಗೆ ಸಂಬಂಧಿಸಿದ್ದಾಗಿರುತ್ತೆ. ಅದೇ ರೀತಿಯಾಗಿ ಮನೋವಿಜ್ಞಾನ ತೀಕ್ಷ್ಣವಾದ ಸಮಸ್ಯೆಗಳನ್ನು ಗುರುತಿಸುವುದು ಮತ್ತು ಉಪಚಾರವನ್ನು ಒಳಗೊಂಡಿರುತ್ತೆ. ಆಮೇಲೆ ಸಲಹಾ ಮನೋವಿಜ್ಞಾನ ಸಾಮಾನ್ಯ ವ್ಯಾಪ್ತಿಯ ವೈಯಕ್ತಿಕ ಸಮಸ್ಯೆಗಳ ಕುರಿತು ಅಧ್ಯಯನ ಮಾಡುವಂತಹ ಒಂದು ವಿಜ್ಞಾನವಾಗಿರುತ್ತೆ, ವಿಜ್ಞಾನದ ಶಾಖೆಯಾಗಿರುತ್ತೆ. ಅದೇ ರೀತಿಯಾಗಿ ಗ್ರಾಹಕ ಮನೋವಿಜ್ಞಾನ ಅಂತ ಹೇಳ್ಬಿಟ್ಟು.
ಮನೋವಿಜ್ಞಾನ ಅಂದರೆ ಅಭಿಪ್ರಾಯ ಸಮೀಕ್ಷೆ, ಮಾರುಕಟ್ಟೆ ಸಂಶೋಧನೆ ಹಾಗೂ ಶಾಲೆಯಿಂದ ಹೊರಗುಳಿದವರ ಅಧ್ಯಯನ ಇದು ಒಳಗೊಂಡಿರುತ್ತೆ ಅಂತ ಹೇಳ್ಬೋದು. ಇನ್ನು 49ನೇ ಕ್ವಶನ್ ಬಂದು ಹೇಳಿದ್ರೆ ಡ್ಯಾಶ್ ಮನೋವಿಜ್ಞಾನವು ವ್ಯಕ್ತಿಯ ಮಾನಸಿಕ ವಿಕಾಸದ ಅಧ್ಯಯನವನ್ನು ಒಳಗೊಂಡಿದೆ ಅಂತ ಕೇಳಲಾಗಿದೆ. ಇದಕ್ಕೆ ವಿಶ್ಲೇಷಣಾ ಮನೋವಿಜ್ಞಾನ. ಒಂದು ಪ್ರಯೋಗದಲ್ಲಿ ಪ್ರಮುಖವಾಗಿ ಡ್ಯಾಶ್ ಅನ್ನು ಬದಲಾಯಿಸ್ಬೋದು ಅಂತ ಹೇಳೋದಾದರೆ ಅವಲಂಬಿತ ಚರಾಂಶವನ್ನು. ಸ್ನೇಹಿತರೆ, ಇಲ್ಲಿ ಪ್ರಯೋಗದಲ್ಲಿ ಸ್ವತಂತ್ರ ಚರಾಂಶವು ಬದಲಾಯಿಸುತ್ತೆ, ಅವಲಂಬಿತ ಚರಾಂಶ ಬದಲಾವಣೆಗೆ ಒಳಪಡುತ್ತೆ. ಯಾವ ಚರಾಂಶ ಬದಲಾವಣೆಯನ್ನು ಹೊಂದೋದಿಲ್ಲ ಅದನ್ನು ಸ್ವತಂತ್ರ ಚರಾಂಶ ಅಂತೀವಿ. ಯಾವ ಚರಾಂಶವು ಬದಲಾವಣೆಗೊಳಪಡುತ್ತೋ ಅದನ್ನು ನಾವು ಅವಲಂಬಿತ ಚರಾಂಶ ಅಥವಾ ಪರತಂತ್ರ ಚರಾಂಶ ಅಂತ ಹೇಳ್ಬಿಟ್ಟು ಕರಿತೀವಿ. ಸ್ನೇಹಿತರೆ, ಈ ಒಂದು ಘಟಕಕ್ಕೆ ಮೀನ್ಸ್ ಈ ಒಂದು ಅಧ್ಯಯನಕ್ಕೆ ಸಂಬಂಧಿಸಿದಂತೆ ಶೈಕ್ಷಣಿಕ ಮನೋವಿಜ್ಞಾನದ ಅರ್ಥ ಮತ್ತು ವಿಧಾನಗಳು, ಈ ಒಂದು ಅಧ್ಯಯನಕ್ಕೆ ಸಂಬಂಧಿಸಿದಂತೆ ಈಗಾಗಲೇ ನಾನು 50 ಕ್ವಶನ್ಗಳನ್ನು ವಿಶ್ಲೇಷಣೆ ಮಾಡಿದ್ದೇನೆ. ಇನ್ನು ನೆಕ್ಸ್ಟ್ ತರಗತಿಯಲ್ಲಿ ಇನ್ನು ಉಳಿದಿರ್ತಕ್ಕಂತಹ ಕ್ವಶನ್ಸ್ಗಳನ್ನು ವಿಶ್ಲೇಷಣೆ ಮಾಡ್ತೇನೆ. ಈ ಒಂದು ವಿಶ್ಲೇಷಣೆ ಮತ್ತು ಈ ಒಂದು ತರಗತಿ ನಿಮಗೆ ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರ್ತಕ್ಕಂಥ ಬೆಲ್ ಐಕನನ್ನು ಟಚ್ ಮಾಡಿ. ಯಾಕಂತ ಹೇಳಿದ್ರೆ ನಾನು ಮಾಡತಕ್ಕಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಈ ಮೂಲಕ ಬರುತ್ತೆ. ಮುಂದಿನ ತರಗತಿಗಳಲ್ಲಿ ನಾನು ಶೈಕ್ಷಣಿಕ ಮನೋವಿಜ್ಞಾನ ಮತ್ತು TETಗೆ ಅಗತ್ಯವಾಗಿ ಮತ್ತು GPSTR, HSTRಗೆ ಬೇಕಾಗುವಂತಹ ಮಾಹಿತಿಗಳನ್ನು ಮತ್ತು ಇನ್ಫಾರ್ಮೇಷನ್ನು, ನೋಟ್ಸ್ಗಳನ್ನು ನಾನು ಈ ಮೂಲಕ ನಿಮಗೆ ಶೇರ್ ಮಾಡೋದಕ್ಕೆ ಇಷ್ಟಪಡ್ತೀನಿ. Thanks for watching.